Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದು <laughs> ಮರ್ತೋಗ್ತೀರಾ, ಹಾಗಾಗಿ ನೆನಪಿಸ್ತಾ ಇದ್ದೀನಿ. ಇನ್ನು ನಾನು ಒಂದೊಂದು ದಿನ ಕೆಲಸನ ಬೆಳಗ್ಗೆ ಏನು ಬಟ್ಟೆ ವಾಶ್ ಮಾಡಿಕೊಂಡು ಮುಂದಿನ ಕೆಲಸಗಳನ್ನ ಶುರು ಮಾಡ್ಕೊತೀನಿ. ಇವಾಗ ಒಂದು ಮಧ್ಯಾಹ್ನದವರೆಗೂ ಬಿಸಿಲಿರುತ್ತೆ ಅಷ್ಟೇ, ಆಮೇಲೆ ಬಿಸಿಲು ಹೋಗ್ಬಿಟ್ಟು ಒಂಥರ ಮಳೆ ಮೋಡ ಆಗುತ್ತೆ. ಹಾಗಾಗಿ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಬ ಬಿಸಿಲಿತ್ತಲ್ವ, ಹಾಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕ್ಕೊತಾ ಇದ್ದೀನಿ. ಇನ್ನು ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ಮಂತ್ಲಿ ಪೀರಿಯಡ್ಸ್ ಇದ್ದಾಗ ಅಂದರೆ ತ್ರೀ ಡೇಸ್ ಆಗಿತ್ತು ಸ್ನಾನ ಮಾಡ್ಕೊಂಬಂದು ನಾನು ಕೆಲಸನ ಶುರು ಮಾಡಿದ್ದು. ಇನ್ನು ಮ ಸ್ನಾನ ಮಾಡ್ಕೊಂಡಿದ್ನಲ್ಲ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅಂದರೆ ಬೆಳಗ್ಗೆನೇ ಎಲ್ಲ ಕಸ ಗುಡಿಸಿ ಟಿಫನ್ ಎಲ್ಲ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ಉಳ್ದಿರೋ ಕೆಲಸಗಳನ್ನ ಮಾಡ್ಕೊತೀನಿ. ಸೊ ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಒಣಗಾಕಿ ರೆಸ್ಟ್ ಮಾಡಿ ಮಧ್ಯಾಹ್ನ ಊಟ ಎಲ್ಲ ಮಾಡಿ ಇವಾಗ ಒಂದು ಸಂಜೆ ಟೀ ಕೂಡ ಮುಗಿಸಿ ಆಮೇಲೆ ಇದು ಫ್ರಿಜ್ಜು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಧ್ಯಾಹ್ನನೇ ಸ್ವಿಚ್ ಆಫ್ ಮಾಡಿಟ್ಟಿದ್ದೆ ಫ್ರಿಜ್ದು. ಈಗ ಎಲ್ಲ ತೆಗೆದ್ಬಿಟ್ಟು ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ದಸರಾ ಹಬ್ಬದಲ್ಲಿ ಮಾಡಿದ್ದು. ಒಂದು ಒಂದೂವರೆ ತಿಂಗ್ಳಿಗೊಂದು ಸಲ ಮಾಡ್ಕೊತಾ ಇರ್ತೀನಿ ನಾನು. ಇನ್ನು ವೀಕ್ಲಿ ಒನ್ಸು ಬಟ್ಟೆ ತೊಗೊಂಡು ಸುಮ್ಮನೆ ಹಂಗೆ ಜಸ್ಟು ಒದ್ದೆ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇರ್ತೀನಿ. ಏನೇ ಆಗಲಿ ಎಲ್ಲ ತೆಗೆದು ಡೀಪ್ ಕ್ಲೀನಿಂಗ್ ಮಾಡಿದ್ರೇ ಫ್ರಿಜ್ ನೋಡೋದಕ್ಕೆ ಚೆನ್ನಾಗಿ ಕಾಣೋದಲ್ಲ. ಹಾಗಾಗಿ ಒಂದೂವರೆ ಎರಡು ತಿಂಗ್ಳಿಗೆ ಒಂದು ಸಲ ಮಾಡ್ಕೊತಾ ಇರ್ತೀನಿ. ಜಾಸ್ತಿ ಒಂದೂವರೆ ತಿಂಗಳು ಒಂದು ಸಲ ಡೀಪ್ ಕ್ಲೀನಿಂಗ್ ಮಾಡಿಬಿಡ್ತೀನಿ. ಅಂದರೆ ಮಾಡ್ಕೊಳ್ಳೋಕೆ ಟೈಮ್ ಇತ್ತು ಅಂತಂದರೆ ಮಾಡ್ಕೊಂಬಿಡ್ತೀನಿ, ಇಲ್ಲಾಂದರೆ ಜಸ್ಟು ಒದ್ದೆ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಒನ್ ಟೂ ಮಂತ್ಸ್ಗೆ ಒಂದು ಸಲನಾದರೂ ಒರೆಸ್ಕೊಂಬಿಡ್ತೀನಿ. ಮನೇಲಿ ಒಂದು ನಾಲ್ಕು ಜನ ಇದ್ದೀವಿ ಅಂತಂದರೆ ಸಿಕ್ಕಾಪಟ್ಟೆ ಏನೋ ಮಾರ್ಕೆಟ್ ಆಗೋಗ್ಬಿಟ್ಟಿರುತ್ತೆ. ತರಕಾರಿ ಎಲ್ಲ ತರೋದು, ಅದರೊಳಗಡೆ ಇಡೋದು, ತೆಗಿಯೋದು ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಹೆಚ್ಚಾಗಿ ಆ ತರಕಾರಿಗಳು ಇಡ್ತಾಯಿದ್ರೆ ಫ್ರಿಜ್ ಅನ್ನೋದು ಸ್ವಲ್ಪ ಗಲೀಜಾಗ್ತಾ ಇರುತ್ತೆ. ಮತ್ತು ಒಂದೊಂದು ಸಲ ತೆಂಗಿನಕಾಯಿ ತುರ್ಕೊಳಕ್ಕಾಗಿರಲ್ಲ, ಅಂಥ ಟೈಮಲ್ಲಿ ತಗೊಂಡೋಗಿ ತೆಂಗಿನಕಾಯಿ ಇಟ್ಟಿರ್ತೀವಿ, ಅದ್ರದ್ದು ಧೂಳು <laughs> ಇರುತ್ತೆ. ಹಾಗಾಗಿ ಏನೋ ಒಂದು ಫೋರ್ ಫೋರ್ ಮೆಂಬರ್ಸ್ ಇದ್ದೀವಿ ಅಂತಂದರೆ ಅಟ್ಲೀಸ್ಟ್ ಒಂದು ಒಂದೂವರೆ ತಿಂಗ್ಳಿಗೆ ಒಂದು ಸಲನಾದರೂ ಡೀಪ್ ಕ್ಲೀನಿಂಗ್ ಮಾಡಿದ್ರೆ ಫ್ರಿಜ್ಜು ಅಂದರೆ ಮೇಂಟೆನೆನ್ಸ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಕೆಲವರಂತೂ ತುಂಬ ಬೈಕೊಂತ ಇರ್ತೀರ ಅಂತ ಅನಿಸುತ್ತೆ, ಏನಿವರು ರೆಗ್ಯುಲರಾಗಿ ವೀಡಿಯೋಸೇ ಹಾಕಲ್ಲ ಅಂತೇಳಿ. ಇತ್ತೀಚೆಗೆ ಮೊದಲೆಲ್ಲ ಸ್ವಲ್ಪ ಜೋಶಾಗಿತ್ತು, ಏನೋ ವ್ಲಾಗ್ಸ್ ಮಾಡಿ ಹಾಕಬೇಕು ಅನ್ನೋದು. ಇವಾಗೆಲ್ಲ ಒಂಥರ ಏನಾದರೂ ವ್ಲಾಗ್ಸ್ ಹಾಕಿದ್ದೀವಿ ಅಂತ ಅಂತಂದರೆ ಕೆಲವ್ರು ಬಂದು ನೆಗೆಟಿವ್ ಕಾಮೆಂಟ್ ಮಾಡ್ತಾ ಇರ್ತಾರೆ, ಒಂಥರ ಬೇಜಾರಾಗೋಗ್ಬಿಡುತ್ತೆ. ಏನಪ್ಪ ಇದು, ನಾವೇನು ಬ್ಲಾಗ್ಸ್ ಹಾಕಿದ್ರು ಯಾರು ಯಾರಿಗೂ ಏನೂ ಲಾಸ್ ಆಗದೆ ಇರೋ ರೀತಿ ಮಾಡಿದ್ರು ಕೂಡ ಬಂದು ಕಮೆಂಟ್ಸ್ ಹಾಕ್ತಾರೆ ಅಂತೇಳಿ ಬೇಜಾರಾಗ್ತಾ ಇರತ್ತೆ. ಯಾಕೆ ಬೇಕಿತ್ತು ನನಗೆ ಅಂತಲೂ <laughs> ಅನ್ನಿಸ್ತಾ ಇರುತ್ತೆ. ಬಟ್ ನನಗೆ ಏನು ತುಂಬ ಹಳೆ ವ್ಯೂವರ್ಸ್ ಎಲ್ಲ ನೀವು ತುಂಬ, ಕೆಲವರಂತೂ ನಾನು ಏನೇ ಮಾತಾಡಿದ್ರು ಕೂಡ ಯಾವುದೇ ಒಂದು ನೆಗೆಟಿವ್ ಆಗಿ ಮಾತಾಡೋದೇ ಇಲ್ಲ. ಹಾಗಾಗಿ ನನ್ನ ಹಳೆ ವ್ಯೂವರ್ಸ್ಗೋಸ್ಕರ ಒಂದೊಂದು ಸಲ ಮಾಡೋಣ ಅಂತೇಳಿ ಮಾಡ್ತಾ ಇರ್ತೀನಿ. ಸೊ ಏನು ಕೆಲವರು ಏನೂ ಇಲ್ಲದೇ ಇದ್ದರೂ ಕೂಡ ಹುಡುಕೋ, ಅದೇ ಮೊಸರಲ್ಲಿ ಕಲ್ಲು ಹುಡುಕ್ತಾರೆ ಅಂತ ಹೇಳ್ತಾರಲ್ವ, ಹಾಗೆ ಬಂದು ಕಮೆಂಟ್ಸ್ ಹಾಕ್ತಾ ಇರ್ತಾರೆ. ಅದು ನನಗೊಂಚೂರು ಇಷ್ಟ ಆಗಲ್ಲ. ಏಕೆಂದರೆ ನನ್ನ ಬ್ಲಾಗ್ಸ್ ನೋಡಿ ಯಾರಿಗೂ ಏನೂ ಲಾಸ್ ಆಗೋ ಥರ ನಾನು ಯಾವತ್ತೂ ಮಾಡೋದಿಲ್ಲ. ಇನ್ನೂ ಮನೆಗೆ ಒಳ್ಳೇದಾಗೋ ಥರನೇ ನಾವು ಬ್ಲಾಗ್ಸ್ನ ಹಾಕ್ತಾ ಇರ್ತೀವಿ. ಆದರೆ ಬಂದು ಕೆಲವರು ಕಮೆಂಟ್ಸ್ ಹಾಕಿದಾಗ ಬೇಜಾರಾಗುತ್ತೆ, ಯಾಕೆ ಬೇಕಾಗಿತ್ತು, ಸುಮ್ಮನೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ, ಸುಮ್ಮನೆ ಯಾರ ಕೈಯಿಂದನೂ ಅನ್ಸ್ಕೊಬೇಕಲ್ಲ ಅಂತೇಳಿ ಅನಿಸ್ತಾ ಇರತ್ತೆ. ಬಟ್ ಹೆಂಗಿದ್ರು ಜನ ಅಂದೇ ಅಂತಾರಲ್ವ. ಇನ್ನು ಈ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂತಂದರೆ, ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂತಂದರೆ ಇಂಥ ಜನ ಇದ್ದಿದ್ದೇ ಕಾಮನ್ ಎಲ್ರಿಗೂ, ಎಲ್ಲ ಯೂಟ್ಯೂಬರ್ಸ್ಗೂ. ಸೊ ಹಾಗೆ ನನಗೂ ಕೂಡ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತಾಯಿರ್ತೀನಿ. ಒಂದು ಕಮೆಂಟ್ ಬಂದಿತ್ತು, ದೀಪಾವಳಿ ಬ್ಲಾಗ್ ಅಲ್ಲದೆ ಹಿಂದಿನ ಬ್ಲಾಗು ಕಾರ್ ಪಾರ್ಕಿಂಗ್ ವಾಶ್ ಮಾಡುವಾಗ ನಾನು ನಮ್ಮ ಟೆನೆಂಟ್ ಅವ್ರದ್ದು ಬಟ್ಟೆ ಒಣಗಾಕೋ ಸ್ಟ್ಯಾಂಡ್ ಇದೆಯಲ್ಲ, ಅದು ಆ ಬಟ್ಟೆಗೆಲ್ಲ ಸೋಪ್ ನೀರೆಲ್ಲ ಸಿಡಿಸ್ತಾ ಇದ್ದೀನಿ ಅಂತೆ ಅಂತ ಅಂದ್ಬಿಟ್ಟು, ಅಂದರೆ ಅವ್ರದ್ದು ಬಟ್ಟೆ ಎಲ್ಲ ಸೋಪ್ ನೀರು ಸಿಡಿಸ್ತೀರಾ, ಮತ್ತು ಏನೋ ಗೋಡೆಗೆಲ್ಲ ಮಣ್ಣು ಸಿಡಿಯುತ್ತೆ ಅಂತೀರಾ, ನೀವು ನಿಮಗೆ ಟೆನೆಂಟ್ ಅಂದರೆ ಅಷ್ಟು, ಅಂದರೆ ಬಾಡಿಗೆ ಬಾಡಿಗೆಯವರು ಅಂತಂದರೆ ಅಷ್ಟು ಸದ್ರ ಅಲ್ಲ ಅಂತೇಳಿ ಅಂತಾಯಿದ್ರು. ಸೊ ನಮ್ಮ ಟೆನೆಂಟ್ ಏನಂತ ನಮಗೆ ಗೊತ್ತು, ಮತ್ತು ಅವರಿಗೆ ನಾವೇನಂತ ಅವ್ರಿಗೆ ಗೊತ್ತು. ಮೇ ಬಿ ನೀವೇ ಸುಮ್ಮನೆ ನೆಗೆಟಿವಿಟಿ ಮನಸ್ಸಲ್ಲಿ ತುಂಬ್ಕೊಂಡಿದ್ದೀರಾ ಅಂತ ಅನಿಸುತ್ತೆ. ಅದಕ್ಕೆ ಇಂಥ ನೆಗೆಟಿವಿಟಿ ಜನ ಇರ್ತಾರೆ ಅಂತಲೇ ಒಂಥರ ನಾವು ಡಿಮೋಟಿವೇಶನ್ ಆಗ್ತಾ ಇರ್ತೀವಿ. ಕೆಲವರು ಎಷ್ಟು ಕೆಟ್ಟ ಮನಸ್ಸಿಂದ ನಮ್ಮನ್ನು ನೋಡ್ತಾ ಇರ್ತಾರಲ್ಲ, ಏನು ಮಾಡದೇ ಇದ್ದರೂ ಕೂಡ ಯಾಕೆ ಇಷ್ಟೊಂದು ಹೊಟ್ಟೆ ಉರಿ ಇವ್ರುಗಳಿಗೆ ಅಂತ ಅಂದ್ಬಿಟ್ಟು ಒಂದು ಒಂದೊಂದು ಸಲ ನಮಗೆ ನಾವು ವ್ಲಾಗ್ಸ್ ಮಾಡೋದಕ್ಕೆ ಡಿಮೋಟಿವೇಶನ್ ಆಗ್ತಾ ಇರ್ತೀವಿ. ಏನಕ್ಕೆ ಬೇಕು, ಸುಮ್ಮನೆ ಇದ್ರಲ್ಲಿ ಬರೋ ಬರೋದು ಅಷ್ಟರಲ್ಲೇ ಇದೆ, ಆದರೂ ಏನೋ ಆವಾಗ ಮಾಡಿದ್ದೀವಿ, ಒಂಚೂರಾದರೂ ಸುಮ್ಮನೆ ಕುತ್ಕೊಬಾರ್ದು, ಏನಾದರೂ ಕೆಲಸ ಮಾಡ್ತಾ ಇರಬೇಕು, ಏನೋ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು. ಸುಮ್ಮನೆ ಯಾವುದೋ ಒಂದು ವಿಚಾರನ ತಲೇಲಿ ಇಟ್ಕೊಂಡು ಕೊರಗೋದಕ್ಕಿಂತ ಏನೋ ಒಂದು ಮನೆಯಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅಂತೇಳಿ ನಾನು ಒಂದು ಮೋಟಿವೇಶನ್ ಬ್ಲಾಗ್ಸ್ನ ಮಾಡ್ತಾಯಿದ್ದೆ. ಸುಮಾರು ಜನ ನನಗೆ ಕಮೆಂಟ್ಸ್ ಕೂಡ ಮಾಡಿದ್ದೀರಾ, ನಿಮ್ಮ ಬ್ಲಾಗ್ಸಿಂದ ತುಂಬ ಹೆಲ್ಪ್ ಆಗಿದೆ ಪದ್ಮ ಅಂತೇಳಿ. ತುಂಬ ಖುಷಿ ಆಗುತ್ತೆ ಆ ಥರ ಕಮೆಂಟ್ಸ್ನ ನೋಡೋದಕ್ಕೆ. ಈ ಇಂಥವ್ರು ಇರ್ತಾರಲ್ವ ಕೆಲವರು, ನೀನು ಬರೀ ಕೆಲಸನೇ ಮಾಡ್ತಾ ಇರ್ತೀಯ, ಅದಕ್ಕೆ ನಿನಗೆ ಏನೋ ಲೈಕ್ಸ್ ಬರಲ್ಲ ಮತ್ತು ವ್ಯೂಸ್ ಬರಲ್ಲ, ಏನೋ ಕೆಲಸ ಮಾಡೋದಿಲ್ಲ, ಸಿಲ್ಲಿ ಹಂಗೆ ಹಿಂಗೆ ಅಂತೇಳಿ ಕಮೆಂಟ್ಸ್ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಒಂದೊಂದು ಸಲ ಅನಿಸುತ್ತೆ ಸುಮ್ಮನೆ ಸಾಕಷ್ಟು ನನಗೂ ಮನೇಲಿ ಕೆಲಸ ಇರುತ್ತೆ, ಮಕ್ಳ ಕಡೆ ಗಮನ ಕೊಡಬೇಕು, ಮತ್ತು ನನ್ನ ಆರೋಗ್ಯ ನೋಡ್ಕೊಬೇಕು. ಸೊ ಮನೇಲೇ ಸಾಕಷ್ಟು ಕೆಲಸ ಇರುತ್ತೆ. ಆದರೂ ನಾನು ಯಾರದೇ ಸಹ ಯಾರ್ದು ಸಹಾಯ ಇಲ್ಲದೆ ಏನೋ ವ್ಲಾಗ್ಸ್ ಮಾಡಿಕೊಂಡು, ಎಡಿಟಿಂಗ್ ಮಾಡಿಕೊಂಡು, ವಾಯ್ಸ್ ಓವರ್ ಕೊಟ್ಟು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಅಂಥೇಳಿ ನಾನು ಇನ್ನೊಬ್ಬರು ಕೂಡ ನಮ್ಮನ್ನು ನೋಡು ನೋಡಿದವರು ನಾ ನಮ್ಮ ನಮ್ಮನ್ನು ನೋಡಿ ಇನ್ಸ್ಪೈರ್ ಆಗಬೇಕು ಅಂತೇಳಿ ಯೋಚನೆ ಮಾಡ್ತಾಯಿರ್ತೀವಿ. ಈ ಕೆಲವರು ಅವ್ರಿಗೆ ಯಾವ ಥರ ಬ್ಲಾಗ್ಸ್ ಬೇಕೋ ಗೊತ್ತಿಲ್ಲ, ನಮ್ಮಲ್ಲಿ ಆ ಬ್ಲಾಗ್ ಅಂದರೆ ಅವ್ರಿಗೇನು ಆ ಥರ ಅವ್ರಿಗೆ ಇಷ್ಟವಾಗಿರೋವಂಥ ವೀಡಿಯೋಸ್ ಸಿಗ್ತಾ ಇಲ್ಲ ಅಂತ ಅಂದರೆ ಬೇರೆ ವೀಡಿಯೋಸ್ ಹೋಗಿ ನೋಡಬೇಕು. ಕನ್ನಡ ಯೂಟ್ಯೂಬರಲ್ಲಿ ಸಾಕಷ್ಟು ಜನ ಇದ್ದಾರಲ್ವ, ಯಾರು ಇಷ್ಟ ಆಗ್ತಾರೋ ಅವ್ರನ್ನ ನೋಡಿದ್ರೆ ಆಯ್ತು. ಬಿಟ್ಟು ಇಷ್ಟ ಇಲ್ಲದೆ ಇರೋ ವ್ಲಾಗ್ಸ್ನ ನೋಡಿ ಬಂದು ನಮಗೆ ಕಮೆಂಟ್ಸ್ ಹಾಕಿ ಮನಸ್ಸು ನೋಯಿಸಿ ನೀವು ಬೈಕೊಂಡು ಸುಮ್ಮನೆ ಯಾಕೆ ಕರ್ಮ ಕೊಟ್ಕೊತೀರ ಅಲ್ವಾ? ಒಬ್ರ ಬಗ್ಗೆ ಮಾತಾಡಿದ್ರೇ ಅದು ತಪ್ಪು, ಏನೋ ಕರ್ಮ ಕಟ್ಕೊಳ್ತೀವಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೂ ಏನೋ ಮನಸ್ಸಲ್ಲಿ ಅಂದ್ಕೊಂಡು ಕರ್ಮ ಕೊಟ್ಕೊಂಡ್ರೆ ಆಯಿತು, ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಕರ್ಮ ಕಟ್ಕೊತೀರ. ಅದು ಬಿಟ್ಟು ಬಂದು ನಮಗೆ ಕಮೆಂಟ್ ಹಾಕಿ ನಮ್ಮ ಮನಸ್ಸು ನೋಯಿಸಿ ಇನ್ನೂ ದೊಡ್ಡ ತಪ್ಪು ಮಾಡಿ ಕರ್ಮ ಕಟ್ಕೊತೀರ. ಅದಕ್ಕಿಂತ ಏನೋ ನಿಮ್ಗೆ ಯಾರು ಇಷ್ಟ ಆಗ್ತಾರೋ, ಯಾರು ವೀಡಿಯೋಸ್ ನೋಡಿದ್ರೆ ನಿಮ್ಗೆ ಖುಷಿ ಕೊಡುತ್ತೋ ಅಲ್ಲೋಗಿ ನೋಡಿದ್ರೆ ನಿಮ್ಗೆ ಯಾವುದೇ ರೀತಿ ಕರ್ಮ ಅನ್ನೋದು ಸುತ್ಕೊಳ್ಳೋದಿಲ್ಲ. ಸುಮ್ಮನೆ ಇಷ್ಟ ಇಲ್ದವ್ರನ್ನ ನೋಡಿ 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 ಯಾಕೆ ಕರ್ಮ ಕಟ್ಕೊಂಡು ಕಷ್ಟ ಅನುಭವಿಸ್ತೀರಾ? ಸೊ ಯಾರು ಕಮೆಂಟ್ ಮಾಡ್ತೀರೋ ಇಷ್ಟ ಇಲ್ಲದೆ ಇರೋರಿಗೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಹೋಗಿ ಏನೋ ನಿಮಗೆ ಇಷ್ಟ ಇರೋರನ್ನ ನೋಡಿ ಅಟ್ಲೀಸ್ಟು ಖುಷಿ ಪಡಿ. ನಿಮಗೆ ಯಾವುದೇ ರೀತಿ ಕರ್ಮಗಳು ಕಟ್ಕೊಳ್ದೆ ಚೆನ್ನಾಗಿರಲಿ ಅಂತ ಬಯಸ್ತೀನಿ ನಾನು. ಸೊ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅವ್ರನ್ನ ಬಿಟ್ಬಿಡಿ. ಯಾಕೆ ಸುಮ್ಮನೆ ಎಲ್ಲದನ್ನು ಮನಸ್ಸಿಗೆ ಹಾಕ್ಕೊಂಡು ಒಬ್ರಿಗೆ ಅಂದು ಕರ್ಮ ಕಟ್ಕೊಂಡು ಯಾಕೆ ಕಷ್ಟಗಳು ಅನುಭವಿಸ್ತೀರಾ? ಅದ್ರ ಬದಲಿಗೆ ನಿಮ್ಮ ಮಕ್ಕಳು, ನಿಮ್ಮ ಯಜಮಾನ್ರಿಗೆ, ಮನೆಗೆ ಟೈಮ್ ಕೊಡಿ, ಅದಕ್ಕಾದರೂ ಒಳ್ಳೆಯದಾಗುತ್ತೆ.
ನಮ್ಮ ಯಜಮಾನ್ರು ಹೇಳ್ತಾನೆ ಇರ್ತಾರೆ, ಅವ್ರ ಮಾತು ಒಂದೊಂದು ಸಲ ನಿಜ ಅನಿಸುತ್ತೆ. ಸೋಷಿಯಲ್ ಮೀಡಿಯಾಗೆ ಹೋಗ್ಬೇಡ, ನೀನು ಏನೋ ಗೃಹಿಣಿ ಆಗಿರು, ನಾನು ಸಂಪಾದನೆ ಮಾಡ್ಕೊಂಬಂದು ಹಾಕ್ತೀನಿ, ನಿನ್ನ ಮನೆ ನೋಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ನಿನ್ನ ಆರೋಗ್ಯ ನೋಡ್ಕೊ ಅಂತ ಅವ್ರು ಬಡ್ಕೊತಾನೆ ಇರ್ತಾರೆ. ಆದರೂ ನಾನು ಇಲ್ಲ, ನಿಮ್ಗೆ ಯಾವುದೇ ರೀತಿ ಕೆಟ್ಟ ಹೆಸರು ತರೋದಿಲ್ಲ, ನಾನು ಆ ರೀತಿಯಾಗಿ ನಾನು ನಡ್ಕೊಂಡು ಹೋಗ್ತೀನಿ. ಒಬ್ಬ ನನಗೆ ಎಲ್ಲ ಥರನೂ ಕಲಿಬೇಕು ಅನ್ನೋದು ಆಸೆ. ಹಾಗಾಗಿ ಏನೋ ಒಂದು ಹೊಸದು ಕಲಿಬೇಕು, ಏನೋ ಒಂದು ಹೊಸದು ಕಲಿಬೇಕು ಅಂತೇಳಿ ಅನ್ನಿಸ್ತಾ ಇರತ್ತೆ. ಹಾಗಾಗಿ ನಾನು ಇದೆಲ್ಲನೂ ನೋಡಿಕೊಂಡು ನಾನು ಹೊಸತನ ಏನಾದರೂ ಒಂದು ಪ್ರತಿದಿನ ಒಂದು ಹೊಸದು ಕಲಿಬೇಕು ಅಂಥೇಳಿ ನಾನು ಅವ್ರ ಮಾತನ್ನು ಮೀರ್ತಾನೆ ಇರ್ತೇನೆ. ಅವ್ರು ಹೇಳೋದೆಲ್ಲ ನಿಜನೇ, ಬೇಡ ಬೇಡ ಅಂತ ಹೇಳ್ತಾನೆ ಇರ್ತಾರೆ. ಆದರೂ ಅದೇನೋ ನಂಗೆ ಗೊತ್ತಿಲ್ಲ, ಏನೋ ಒಂದು ಹೊಸದು ಕಲಿಬೇಕು, ಏನೋ ಒಂದು ಹೊಸದು ಕಲಿಬೇಕು, ನಮ್ಮಿಂದ ಯಾರಿಗಾದ್ರೂ ಒಳ್ಳೇದಾಗಬೇಕು ಅಷ್ಟೇ ಅನ್ನೋದು ಬಯಸೋದು. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲ ಅಂತಂದರೆ ನನಗೆ ಇಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಏನು ಪೇಮೆಂಟ್ ತೊಗೊತೀನಲ್ವ, ಏನೋ ತ್ರೀ ಮಂತ್ಸು ಫೋರ್ ಮಂತ್ಸ್ಗೊಂದ್ಸಲ ಅವರು ಆ ಪೇಮೆಂಟನ್ನ ಜಸ್ಟ್ ಅವರು ಏನೋ ಒಂದು ಟೂ ಡೇಸಲ್ಲೇ ಸಂಪಾದನೆ ಮಾಡ್ತಾರೆ. ಏನು ನೆಸೆಸಿಟಿನೇ ಇರಲ್ಲ. ಆದ್ರೂ ನಾನು ಇಂಡಿಪೆಂಡೆಂಟಾಗಿ ಆಗಿ ಇರಬೇಕು. ಒಂದಲ್ಲ ಒಂದಿನ ಏನೋ ಒಂದು ಹತ್ತು ರೂಪಾಯಿ ದುಡಿಯೋಕ್ಕಾಗಲ್ಲ ನಿನಗೆ, ಎಷ್ಟು ಮಾತಾಡ್ತೀಯ ಹಾಗೆ ಹೀಗೆ ಅಂತಾರೆ. ಅದನ್ನು ಅನ್ಸ್ಕೊಬಾರ್ದು ಅಂಥೇಳಿ ನಾನೇನೋ ಮಾಡೋಕ್ಕೆ ಹೋಗ್ತಾ ಇರ್ತೀನಿ. ಸುಮ್ಮನೆ ಮಾತಿಗೆ ಅಂತಾರೆ ಅಷ್ಟೇ ಅವರು, ಆ ಥರ ಎಲ್ಲ ಏನೋ ಸೀರಿಯಸ್ಸಾಗಿ ಏನೂ ಅನ್ನಲ್ಲ. ಸೊ ಏನು ಇಂಡಿಪೆಂಡೆಂಟಾಗಿ ನಾನಿನ್ನು ಅಷ್ಟೊಂದು ಖರ್ಚೆಲ್ಲ ಮಾಡೋಕ್ಕೋಗಲ್ಲ. ಅಂದರೆ ಏನೋ ಪಾರ್ಲರ್ಗಳಿಗೆ ಹೋಗಲ್ಲ, ಮತ್ತು ಅದು ಇದು ಹೊರ್ಗಡೆ ಹೋಗಿ ತಿನ್ನೋಕೆ ಹೋಗಲ್ಲ, ಮತ್ತು ಏನೋ ಬೇ ಅಂದರೆ ಏನು ನನಗೇನು ಬಟ್ಟೆಗಳು ಬೇಕು, ಸ್ಲಿಪ್ಪರ್ ಬೇಕು, ಆ ಥರ ಎಲ್ಲ ಶಾಪಿಂಗು ಜಾಸ್ತಿ ಹೋಗಲ್ಲ ನಾನು. ತೊಗೊಂಡ್ರೆ ಒಳ್ಳೆಯದು ತೊಗೊತೀನಿ, ಆಮೇಲೆ ಸುಮ್ಮನಾಗ್ಬಿಡ್ತೀನಿ. ಜಾಸ್ತಿ ಏನು ಖರ್ಚು ಮಾಡಲ್ಲ. ಆದ್ರೂ ಯಾವಾಗಾದರೂ ಏನಾದ್ರು ತೊಗೋಬೇಕು ಅಂತಂದರೆ ಪ್ರತಿಯೊಂದು ಅವ್ರನ್ನೇ ಕೇಳಬೇಕಲ್ವ. ಹಾಗಾಗಿ ಇಂಡಿಪೆಂಡೆಂಟಾಗಿ ಇರೋಣ ಅಂಥೇಳಿ ಅಂದ್ಕೊಂಡ್ರೆ ನನಗೆ ಇಲ್ಲಿ ಪೇಮೆಂಟ್ ಬರೋದು ಅಷ್ಟರಲ್ಲೇ ಇದೆ. ಆದ್ರೂ ಅದೇನೋ ಅಡಿಕ್ಟ್ ಆಗೋಗ್ಬಿಟ್ಟಿದ್ವಿ, ಅದಕ್ಕೋಸ್ಕರ ವ್ಲಾಗ್ಸ್ನ ಹಾಕ್ತಾಯಿರ್ತೀನಿ ಅಷ್ಟೇ. ಇನ್ನು ಫ್ರಿಜ್ಜೆಲ್ಲ ಡೀಪ್ ಕ್ಲೀನಿಂಗ್ ಆಯಿತು. ಫ್ರಿಜ್ ಕ್ಲೀನ್ ಮಾಡಿಕೊಂಡು ನೈಟು ಊಟಕ್ಕೆ ಮಧ್ಯಾಹ್ನ ಅಡುಗೆ ಮಾಡಿರಲಿಲ್ಲ. ಹುರುಳಿಕಾಳು ಮೊಳಕೆ ಕಟ್ಟಿದ್ದಿತ್ತು, ಅದು ಸೊಪ್ಪೆಲ್ಲ ಹಾಕ್ಬಿಟ್ಟು ಬಸ್ಸಾರು ಯಾವಾಗಲೂ ಮಾಡ್ತಾಯಿರ್ತೀವಿ. ಈ ಥರ ಸಪ್ಪೆಸ್ರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕಾಳೆಲ್ಲ ಬೇಯಿಸಿ ನೀರು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಇಲ್ಲಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಹುರ್ಕೊತಾ ಇದ್ದೀನಿ. ಸಪ್ಪೆಸ್ರು ಅದೇ ಕೈಯಲ್ಲಿ ಕಿವುಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನನಗೇನು ಕೈಯೆಲ್ಲ ಉರಿಯಲ್ಲ, ಕಿವುಚಿದ ತಕ್ಷಣ ಹೋಗಿ ಸೋಪ್ ಹಾಕ್ಕೊಂಡು ಕೈ ತೊಳ್ಕೊಂಬಿಟ್ರೆ ಆಗೋಗ್ಬಿಡುತ್ತೆ. ಸೊ ಕುಟ್ಟೋ ಒರಳು ಬರುತ್ತಲ್ವ, ಅದರಲ್ಲೂ ಕೂಡ ಚಚ್ಕೋಬೋದು, ಆದರೆ ನಾನು ಕೈಯಲ್ಲೇ ಕಿವುಚ್ಕೊತಾ ಇದ್ದೀನಿ. ಸೊ ಎಲ್ಲ ಥರನೂ ಇಂಟ್ರೊಡ್ಯೂಸ್ ಮಾಡಬೇಕಲ್ವ ಮಕ್ಕಳಿಗೆ, ಹಳೆ ಕಾಲದ್ದು ಊಟಗಳು ಕೂಡ. ಅವರು ಇವಾಗಿನ ಮಕ್ಕಳೆಲ್ಲ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂಥೇಳಿ ನಾವು ಏನು ಈಗಿನ ಕಾ ಅಂದರೆ ಹೊಸ ಹೊಸ ಅಡುಗೆಗಳನ್ನ ಟ್ರೈ ಮಾಡ್ತಾಯಿದ್ರೆ ಹಳೆ ಅಡುಗೆಗಳಿಗೆ ವ್ಯಾಲ್ಯೂನೇ ಇಲ್ದಂಗೆ ಆಗುತ್ತೆ. ಅಂದರೆ ನಾವು ತಿ ನಮ್ಮ ಹಿರಿಯರು ನಮಗೆ ಇಂಟ್ರೊಡ್ಯೂಸ್ ಮಾಡಿರೋ ಅಡುಗೆಗಳನ್ನ ನಮ್ಮ ಮಕ್ಕಳು ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ನಾನು ಮಾಡಲ್ಲ, ಸುಮಾರು ವರ್ಷ ಆಗಿತ್ತು. ಹಾಗೆ ಕೆಲವೊಂದು ರೀಲ್ಸ್ಗಳಲ್ಲಿ ನೋಡ್ತಾ ಇದ್ದೆ, ಈ ಚಳಿಗೆ ಮಾ ಚೆನ್ನಾಗಿರುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಕೈಯಲ್ಲೇ ಕಿವುಚ್ಕೊತಾ ಇದ್ದೀನಿ. ಖಾರ ಏನೂ ಇರಲಿಲ್ಲ, ಸ್ವಲ್ಪ ಬೀಜಗಳು ಇತ್ತು. ಇದನ್ನು ಚಚ್ಕೊಂಡಿದ್ರೆ ನುಣ್ಣಗಾಗ್ತಿತ್ತು ಸೀಡ್ಸ್ ಎಲ್ಲ, ಆದರೆ ನಾನು ಕೈಯಲ್ಲೇ ಕಿವುಚ್ಕೊಂಡೆ. ಯಾಕೋ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ಸ್ವಲ್ಪ ಜೀರಿಗೆ ಪೌಡರು ಕಡಿಮೆ ಆಯಿತು ಅಂತ ಅನಿಸುತ್ತೆ. ಜೀರಿಗೆನ ಚಚ್ಚಿ ಹಾಕ್ಕೊಂಡ್ರೆ ಅರೋಮ ಚೆನ್ನಾಗಿರುತ್ತೆ. ನಾನು ಪೌಡರ್ ಮಾಡಿದ್ದು ಹಾಕಿದ್ದೆ, ಅಷ್ಟೊಂದು ಅರೋಮ ಇರಲಿಲ್ಲ. ಇನ್ನು ನಾನು ಕಂಟಿನ್ಯೂ ಮಾಡಲಿಲ್ಲ ಬ್ಲಾಗ್, ಯಾಕೆಂದರೆ ಕರೆಂಟ್ ಏನೋ ಕಂಬದಲ್ಲೇ ನಮ್ಮದು ವಯರು ಇದಾಗೋಗ್ಬಿಟ್ಟಿತ್ತು. ನಮ್ಮನೇಲೇನೋ ಯು ಪಿ ಎಸ್ ಇತ್ತು, ಆದರೆ ನಮ್ಮ ಟೆನೆಂಟ್ ಮನೇಲಿ ಪವರ್ ಇಲ್ಲ ಮತ್ತು ಗ್ಯಾಸ್ ಇಲ್ಲ ಅಂಥೇಳಿ ಹೇಳ್ತಾಯಿದ್ರು. ಅದಕ್ಕೆ ಕೆಳಗಡೆ ಹೋಗ್ಬಿಟ್ಟೆ ನಾನು. ಸೊ ನಮ್ಮದೆಲ್ಲ ಅಡುಗೆ ನಮ್ಮದು ಕೂಡ ಬುಕ್ ಮಾಡಿದ್ವಿ ಗ್ಯಾಸು. ಒಂದು ಎಮ್ಟಿ ಇತ್ತು, ಒಂದು ರನ್ನಿಂಗಲ್ಲಿತ್ತು. ಕೊಡೋದಕ್ಕೆ ನಮ್ಮ ಹತ್ರನೂ ಗ್ಯಾಸ್ ಇರಲಿಲ್ಲ, ಅದಕ್ಕೋಸ್ಕರ ಅಲ್ಲೋಗಿ ಕೆಳಗಡೆ ಮಾತಾಡ್ಕೊತ ಕೂತಿದ್ವಿ. ನಾನು ಅಡುಗೆ ಆದಮೇಲೆ ಆನ್ ಮಾಡ್ಕೊಳ್ಳಿ ಅಂತೇಳಿದೆ, ಇಲ್ಲ ಹೋಟೆಲ್ಗೆ ಹೋಗಿ ತಿನ್ಕೊಂಬರ್ತೀವಿ ಅಂತೇಳಿ. ಒಂಚೂರೂ ತೊಂದರೆ ಕೊಡಲ್ಲ ಪಾಪ ಅವರು. ನಾನು ಲಾಸ್ಟ್ ಬ್ಲಾಗಲ್ಲಿ ಹೋದ ವರ್ಷವೂ ಹೇಳಿದ್ದೀನಿ, ನಮ್ಮ ಟೆನೆಂಟ್ ಅಂದರೆ ತುಂಬಾ ಇಷ್ಟ ನಮಗೆ ಅಂತ ಅಂದ್ಬಿಟ್ಟು. ಸೊ ಅವ್ರು ಏನು ಅವ್ರಿಗೇನು ಬೇಕೋ ಅದೆಲ್ಲನೂ ನಾವು ಸೌಲಭ್ಯ ಕೊಡ್ತೀವಿ. ಸೊ ಕೆಲವರು ತಪ್ಪು ತಿಳ್ಕೊಂಡು ಯಾರೋ ಹೊಸಬ್ರು ಅನಿಸುತ್ತೆ ಕಮೆಂಟ್ ಮಾಡಿದವರು. ಸೊ ಅವರಂದರೆ ನಮ್ಗೆ ಇಷ್ಟ, ತುಂಬ ಇಷ್ಟ ಅಂತ ನಾನು ಲಾಸ್ಟ್ ಲಾಸ್ಟ್ ಇಯರು ಕೂಡ ನಾನು ಹೇಳಿದ್ದೀನಿ. ಸೊ ಯಾರೋ ಒಬ್ಬರು ಆ ಥರ ಕಮೆಂಟ್ ಮಾಡಿದರು. ಸೊ ಹೋಗ್ಲಿ ಬಿಡಿ, ಅವ್ರಿಗೇನೋ ಏನೋ ಕೆಲವರಂತೂ ಏನೂ ತಿಳ್ಕೊಳ್ದಲೇ ಸುಮ್ಮನೆ ಕಮೆಂಟ್ಗಳು ಹಾಕ್ಬಿಡ್ತಾರೆ ಬಂದು. ಇನ್ನು ನೆಕ್ಸ್ಟ್ ಡೇ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಮಾಮೂಲಿ ರೊಟೀನ್ಸ್ ಎಲ್ಲ ಕೆಲಸ ಮಾಡಿಕೊಂಡು ಪ್ರತಿದಿನ ಏನೋ ಒಂದು ಕೆಲಸ ಮಾಡ್ತಾಯಿರ್ತೀನಿ. ಇದೆಲ್ಲ ಇದೆಲ್ಲದಕ್ಕೂ ನಮ್ಮ ಅಜ್ಜಿನೇ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ನಾನು ಸ್ಕೂಲಿಗೆ ಹೋಗ್ತಾ ಇದ್ನಲ್ವ ಆವಾಗ ಏಯ್ತ್ ನೈನ್ತ್ ಟೆಂತು ಬೆಳಗ್ಗೆಯಿಂದ ಬೆಳಗ್ಗೆ ಎಲ್ಲ ಅಡುಗೆ ಅದು ಇದು ನಮ್ಮನ್ನೆಲ್ಲ ಕಳಿಸಿದ್ದಾದಮೇಲೆ ನಮ್ಮ ಅಜ್ಜಿ ಏನಾದರೂ ಹುಡ್ಕೊಂಡು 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 ಕೆಲಸ ಮಾಡ್ತಾಯಿದ್ರು. ಆವಾಗ ನಾವು ಬೈಕೊತ ಇದ್ವಿ ನಮ್ಮ ಚಿಕ್ಕಮ್ಮ ಅವರೆಲ್ಲ ಬಂದಾಗ, ಈ ಅಜ್ಜಿ ಯಾವಾಗಲೂ ಕೆಲಸ ಮಾಡ್ತಾನೆ ಇರ್ತಾರೆ, ಸುಮ್ಮನೆ ಯಾರು ಕುತ್ಕೊಂಡ್ರೆ ಕುತ್ಕೊಳ್ಳೋಕ್ಕೆ ಬಿಡಲ್ಲ, ಏನೋ ಒಂದು ಮಾಡ್ತಾಯಿರ್ತಾರೆ. ಅವ್ರು ಮಾಡೋದು ನೋಡಿ ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ, ಹೋಗಿ ಮಾಡಬೇಕು, ಸುಮ್ಮನೆ ಇರೋದೇ ಇಲ್ಲ, ಯಾವಾಗಲೂ ಕೆಲಸ ಮಾಡ್ತಾನೇ ಇರಬೇಕು ಇವ್ರಿಗೆ ಅಂತೇಳಿ ಬೈಕೊತಾ ಇದ್ವಿ. ಮತ್ತು ಯಾರೂ ಇಲ್ದಾಗಲೂ ಅಷ್ಟೇ ಅಜ್ಜಿ, ನಾನು ಸ್ಕೂಲ್ಗೆ ಹೋಗಿ ಬಂದ್ರೂ ಸುಮ್ಮನೆ ಏನೋ ಒಂದು ಕೆಲಸಗಳು ಮಾಡ್ತಾನೆ ಇರೋರು. ಒಂದೊಂದು ದಿನ ಅಂತೂ ಏನೋ ಧಾನ್ಯಗಳು ಜಾಸ್ತಿ ಇಟ್ಕೊಳ್ಳೋರು ನಮ್ಮ ಅಜ್ಜಿ ಮನೆಯಲ್ಲಿ, ಅಕ್ಕಿ, ರಾಗಿ ಮತ್ತು ಬೇಳೆ. ಅಂದರೆ ತೊಗರಿಬೇಳೆ ನಾವು ಹೊಲದಲ್ಲೇ ಬೆಳೀತಾ ಇದ್ವಲ್ಲ, ಆ ಆ ಬೇಳೆ ಅಂದರೆ ಆ ತೊಗರಿ ಕಾಳಲ್ಲಿ ಕಲ್ಲು ಆರಿಸೋದು, ಅದನ್ನೆಲ್ಲ ಒಣಗಾಕೋದು, ಮತ್ತು ನೆನೆಸೋದು, ಬೇಳೆ ಮಾಡಿಸೋದು, ಏನೋ ಒಂದು ಕೆಲಸ. ಅಂದರೆ ಕೆಲವರೆಲ್ಲ ಹೊರ್ಗಡೆ ಹೋಗಿ ಜಾಬ್ ಮಾಡ್ಕೊಂಬಂದರೆ ನಮ್ಮಜ್ಜಿ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಲ್ಲೇ ಕೆಲಸ ಮಾಡೋರು. ಹಾಗೆ ನಾನು ಕೂಡ ನಮ್ಮಜ್ಜಿನ ಮಾಡೋದು ನೋಡಿ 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 ನಾನು ಕೂಡ ಹಾಗೇನೆ ಮನೆಯಲ್ಲಿ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾನೇ ಇರ್ತೀನಿ ಅಜ್ಜಿ ಥರ. ಸೊ ನಾನು ಈ ಥರ ಮನೆಯಲ್ಲಿ ಮನೆ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದಾಗಿರ್ಬೋದು, ಅಡುಗೆಗಳಾಗಿರ್ಬೋದು, ಮತ್ತು ಯಾವಾಗಲೂ ಒಂದು ಕೆಲಸನ ಹುಡ್ಕೊಂಡು ಮಾಡ್ತಾಯಿರೋದು ಎಲ್ಲನೂ ನಮ್ಮ ಅಜ್ಜಿನೇ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಸೊ ಇನ್ನು ದಿನ ಒಂದು ಕೆಲಸ ಹುಡ್ಕೊಂಡಿರ್ತೀನಿ. ನಿನ್ನೆ ಅವ ಫ್ರಿಜ್ಜೆಲ್ಲ ಒರೆಸ್ಕೊಂಡೆ. ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಇದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂತೇಳಿ ಮಾಡಿಟ್ಟೆ. ಈಗಂತೂ ನಮಗೆ ಇನ್ನೇನು ತರ್ಟಿ ನೈನ್ ಅಲ್ವಾ, ಇನ್ನೇನು ಫಾರ್ಟಿ ಅನ್ನೋ ಬರ್ತಾಯಿದೆ ಏಜು, ಎನರ್ಜಿ ಅನ್ನೋದೇ ಕಡಿಮೆ ಹೋಗ್ತಾಯಿದೆ. ಹಾಗಾಗಿ ಎಲ್ಲ ಡ್ರೈ ಫ್ರೂಟ್ಸು ಹಿಂದಿನ ದಿನ ತಂದಿದ್ದರು, ಅದನ್ನೆಲ್ಲ ರಾ ನೆನ್ ಹಿಂದಿನ ದಿನವೇ ಎಲ್ಲ ಜೋಡಿಸಿದ್ದೆ, ಎಷ್ಟೆಷ್ಟು ಬೇಕು ಹುರ್ಕೊಳ್ಳೋಕ್ಕೆ ಅಂತೇಳಿ. ಇನ್ನು ಡ್ರೈ ಫ್ರೂಟ್ಸ್ ಲಡ್ಡು ಎಲ್ಲ ಮಾಡಿದೆ. ಮಾಡಿ ನನಗೆ ಸುಸ್ತಾಗ್ಬಿಟ್ಟಿತ್ತು. ಬುಧವಾರ, ಲಾಸ್ಟ್ ಬುಧವಾರ ನಮ್ಮ ಯಜಮಾನ್ರು ಭಾನುವಾರದ ದಿನ ತುಳಸಿ ಹಬ್ಬ ಇತ್ತಲ್ವ, ಹಾಗಾಗಿ ನಾನ್ ವೆಜ್ ಮಾಡಿರಲಿಲ್ಲಲ್ಲ. ನನ್ನ ಮಗನಿಗಂತೂ ವೀಕ್ಲಿ ಟೂ ಟೂ ಡೇಸ್ ಬೇಕೇ ಬೇಕು. ಮತ್ತು ಅವರು ಜಿಮ್ಗೆ ಬೇರೆ ಹೋಗ್ತಾರಲ್ವ, ಹಾಗಾಗಿ ಅವ್ರಿಗೆ ನಾನ್ ವೆಜ್ ಅನ್ನೋದು ಬೇಕೇ ಬೇಕು. ಅದಕ್ಕೆ ಬುಧವಾರದ ದಿನ ನಾನು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ದು. ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿ ಸುಸ್ತಾಗ್ಬಿಟ್ಟಿತ್ತು. ಅಂದರೆ ಅದು ಲಡ್ಡು ಕಟ್ಟಬೇಕಲ್ವ, ಏನೋ ಶಕ್ತಿ ಎಲ್ಲ ಹಾಕಿ, ಹಾಗಾಗಿ ಸ್ವಲ್ಪ ಸುಸ್ತಾಗ್ತಾಯಿತ್ತು. ಇತ್ತೀಚೆಗೆ ಒಂದು month one one and half ಮಂತಿಂದ ನಮ್ಮ ಯಜಮಾನ್ರೇ ನಾನ್ ವೆಜ್ ರೆಸಿಪೀಸ್ ಎಲ್ಲ ಮಾಡ್ತಾಯಿರೋದು, ನಾನು ಮಾಡ್ತಾಯಿಲ್ಲ. ನಾನೇನೋ ಮಾಡ್ಕೊತಾ ಇದ್ದೆ, ಅವರು ಚಿಕನ್ ಗ್ರೇವಿ ಮಾಡಿದ್ರು, ನೀನು ಚಪಾತಿ ಮಾಡು ಅಂತೇಳಿದ್ರು. ಸರಿ ಅಂತೇಳಿ ನಾನು ಚಪಾತಿ ಹಿಟ್ಟು ಕಲಸಿಟ್ಟು ಬೇರೆ ಏನೋ ಕೆಲಸ ಮಾಡ್ಕೊತಾ ಇದ್ದೆ. ಸೊ ಅವರು ಚಿಕನ್ ಗ್ರೇವಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡ್ತಾರೆ. ರೆಸ್ಟೋರೆಂಟಲ್ಲಿ ಯಾವ ರೀತಿ ಮಾಡ್ತಾರೆ ಆ ರೀತಿ ಚೆನ್ನಾಗಿ ಮಾಡ್ತಾರೆ. ಮತ್ತು ಯಾವುದೇ ರೀತಿ ಅಲ್ಲಿ ಕಿಚನಲ್ಲಿ ಗಲೀಜು ಮಾಡೋದು ಅದೆಲ್ಲ ಮಾಡೋದಿಲ್ಲ. ಇನ್ನೂ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ನಾನೇ ಹರಡ್ಕೊತೀನಿ, ಅವರೆಲ್ಲ ಆ ಥರ ಮಾಡೋದಿಲ್ಲ, ಚೆನ್ನಾಗಿ ಮಾಡ್ತಾರೆ. ನನ್ನ ಮಗನಿಗಂತೂ ಅವ್ರ ಅಪ್ಪ ಮಾಡೋದೇ ಇಷ್ಟ ಆಗೋಗ್ಬಿಟ್ಟಿದೆ ಇವಾಗ. ಸೊ ಇನ್ನು ಬುಧವಾರ ದಿನ ರಾತ್ರಿ ಚಪಾತಿ ಎಲ್ಲ ಮಾಡಿ ಊಟ ಮಾಡಿ ಅಲ್ಲಿಗೆ ಬ್ಲಾಗ್ ಎಂಡ್ ಮಾಡಿದೆ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಅಂತೇಳಿ ಇದು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ಮತ್ತು ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಯಾವಾಗಲೂ ಒಂದು ಹೆಲ್ದಿಯಾಗಿರೋಂಥ ರೆಸಿಪೀಸ್ನೇ ನಾನು ಹುಡ್ಕೊಂಡಿರ್ತೀನಿ. ಅಂದರೆ ಜಾಸ್ತಿ ರೈಸ್ ಐಟಮ್ ಮಾಡೋಕ್ಕೋಗಲ್ಲ. ವಾರದಲ್ಲಿ ಒಂದು ಒಂದು ಸಲ ಎರಡು ಸಲ ರೈಸ್ ರೈಸ್ ಬಾತ್ಗಳನ್ನ ಮಾಡಿರ್ತೀನಿ ಅಷ್ಟೇ. ಸೊ ಇನ್ನು ರಾಗಿ ರೊಟ್ಟಿ ಎಲ್ಲ ತಿಂದ್ಕೊಂಡು ನಾನು ಪೂಜೆ ಮಾಡೋಂಗಿರ್ಲಿಲ್ಲ. ಹಾಗಾಗಿ ನನ್ನ ಮಗಳೂ ಅಷ್ಟೇ, ಇಬ್ಬರೂ ಪೂಜೆ ಮಾಡೋಂಗಿರ್ಲಿಲ್ಲ. ಅದಕ್ಕೋಸ್ಕರ ರೋಸಾ ಗಿಡಗಳಲ್ಲಿ ಟೂ ಡೇಸ್ ಒನ್ಸು ಹೂವು ಅರಳ್ತಾನೆ ಇರ್ತವೆ. ಅದಕ್ಕೋಸ್ಕರ ನಮ್ಮ ಯಜಮಾನರನ್ನ ಬೈತಾ ಇದ್ದೆ, ವಾಕಿಂಗ್ ಹೋಗಿ ಎಷ್ಟೊತ್ತು ಅಲ್ಲೇ ಇರ್ತೀರ, ಬಂದು ಹೂವನ್ನ ಕಿತ್ತಿಡಲ್ಲ ಏನಿಲ್ಲ ಅಂತೇಳಿ ಬೈತಾ ಇದ್ದೆ. ಸೊ ಅವರು ಆಫೀಸ್ಗೆ ಹೋಗಿದ್ರು. ಮಗನ ಕೈಯಲ್ಲಿ ಹೂವನ್ನೆಲ್ಲ ಕೀಳಿಸಿ ಒಂದು ಕವರ್ಗೆ ಹಾಕಿ ಇಡು ಫ್ರಿಜ್ಜಲ್ಲಿ ಅಂತೇಳಿ ಹೇಳ್ತಾ ಇದ್ದೀನಿ. ಹೂವೆಲ್ಲ ಕೀಳಿಸಿಟ್ಟು ಮಧ್ಯಾಹ್ನ ಊಟ ಮಾಡಿಕೊಂಡು ಇಲ್ಲಿ ಗ್ರಾಸರಿ ತರೋಣ ಅಂತೇಳಿ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೀನಿ. ಪ್ರತಿದಿನ ಒಂದೊಂದು ಕೆಲಸಗಳು ಈ ರೀತಿಯಾಗಿ ಇಟ್ಕೊಂಡಿರ್ತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching. Bye bye.